ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಸೊ that ನಿಮಗೆ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ, ನೀವು ಯಾವುದೇ ರೀತಿ ವಿಡಿಯೋನ ಮಿಸ್ ಮಾಡ್ಕೊಳ್ದಲೆ ನೋಡ್ಬೋದು. ಹಾಗೆ ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ನೋಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ನಿಮ್ಮ ಸಪೋರ್ಟ್ ತುಂಬಾ ಮೋಟಿವೇಶನ್ ಸಿಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು Rationcard ಬಗ್ಗೆ. ನಾನು Rationcard ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಅಪ್ಡೇಟ್ ಬಂದು ಕೂಡ ನಾನು ತಿಳಿಸ್ತಾನೆ ಇರ್ತೀನಿ. Rationcard ಬಗ್ಗೆ ಅಂತೂ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಇದು ಲಾಸ್ಟ್ ಚಾನ್ಸ್ ನಿಮಗೆ ಆಹಾರ ಇಲಾಖೆಯಿಂದ ನಿಮಗೆ ಚಾನ್ಸ್ ಕೊಡ್ತಿರೋದು. ಏನಕ್ಕೆ ಅಂತಂದರೆ Rationcard ಹೆಸರು ಬದಲಾಯಿಸೋದಾಗಿರ್ಬೋದು, ಹೊಸ ಹೆಸರು ಸೇರಿಸೋದಾಗಿರ್ಬೋದು ಅಥವಾ ತೆಗ್ಸೋದಾಗಿರ್ಬೋದು, ರೇಷನ್ ಡಿಪೋ ಅಡ್ರೆಸ್ ಚೇಂಜ್ ಮಾಡಿಸೋದಾಗಿರ್ಬೋದು, ಮನೆ ಅಡ್ರೆಸ್, ಹಾಗೆ ನಿಮ್ಮ ಫೋಟೋ ಚೇಂಜ್ ಮಾಡೋದಾಗಿರ್ಬೋದು ಅಥವಾ ಮನೆ ಯಜಮಾನಿ ಹೆಸರು ಚೇಂಜ್ ಮಾಡಿಸೋದಾಗಿರ್ಬೋದು. ಅಂದರೆ ಈಗ ನಿಮಗೂ ಕೂಡ ಗೊತ್ತಿದೆ, ಮನೆ ಯಜಮಾನಿ ರೇಷನ್ ಕಾರ್ಡಲ್ಲಿ ಯಜಮಾನಿ ಹೆಸರು ಮೇಯ್ನಾಗಿರಬೇಕು. ಸೊ ಆ ಹೆಸರನ್ನ ಚೇಂಜ್ ಮಾಡೋದಾಗಿರ್ಬೋದು, ಏನೇ ತಿದ್ದುಪಡಿ ಕೂಡ ಇದ್ದರೂ ಮಾಡಿಸ್ಕೋಬೋದು. ಜೂನ್ 30ಗೆ ಲಾಸ್ಟ್ ಡೇಟ್ ಆಗೋಗ್ಬಿಟ್ಟಿತ್ತು. ಬಟ್ ಆಮೇಲೆ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇನ್ನೂ ತಿದ್ದುಪಡಿ ಮಾಡಿಸ್ಕೊಳಕ್ಕೆ ತುಂಬ ಜನ ಇದ್ದಾರೆ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಜುಲೈ 8ನೇ ತಾರೀಕಿಂದ ಮತ್ತೆ ಶುರುವಾಗಿದೆ ಆ ತಿದ್ದುಪಡಿ. ಇದು ಕೂಡ ಜುಲೈ 31ವರೆಗೂ ಇರುತ್ತೆ. ಇದೇ ಲಾಸ್ಟ್ ಚಾನ್ಸ್ ಅಂತ ಕೂಡ ಅನೌನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ಸಾಕಷ್ಟು 4-5 ತಿಂಗಳಿಂದ ಅಂತೂ ಪೂರ್ತಿ ಅವಕಾಶ ಇತ್ತು ನಿಮಗೆ ತಿದ್ದುಪಡಿ ಮಾಡ್ಸೋಕ್ಕೆ. ಸೊ ಇದು ಲಾಸ್ಟ್ ಚಾನ್ಸು, ಮತ್ತೆ ನಿಮಗೆ ನಿಜ ಕೊಡೋದಿಲ್ಲ, ಹಿಂಗೆ ಕೊಡ್ತಿರೋದೇ ಹೆಚ್ಚು ನಿಮಗೆ. ಸೊ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಏನೇ ತಿದ್ದುಪಡಿ ಇದ್ರೂ ಕೂಡ ಬೆಂಗಳೂರು 1, ಕರ್ನಾಟಕ 1, ಗ್ರಾಮ 1, CS ಸೆಂಟರ್ಸ್ಗೆ ಹೋದರೆ ನಿಮಗೆ ಆ Rationcard ತಿದ್ದುಪಡಿ ಮಾಡಿಕೊಡ್ತಾರೆ. ಹಾಗೆ eKYC ಕೂಡ ಅಷ್ಟೇ, ಈಗ ಆಲ್ರೆಡಿ ಆಹಾರ ಸಚಿವರಾದಂತಹ KH Muniyappa ಅವರು ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ದಾರೆ, ಇದು ಲಾಸ್ಟ್ ಚಾನ್ಸ್. ಅಂದರೆ ಈ ಜುಲೈ ತಿಂಗಳು ಏನಿದೆ ಇದು ಲಾಸ್ಟ್ ಚಾನ್ಸು ನಿಮಗೆ. ನೆಕ್ಸ್ಟ್ ಈ 31 ಆದಮೇಲೆ ಯಾರೆಲ್ಲ eKYC ಮಾಡಿಸಿಲ್ಲ ಎಲ್ಲರದ್ದು ಕೂಡ Rationcard cancel ಮಾಡ್ತಾರಂತೆ. ಅದು ನೀವು ಅರ್ಹರಿದ್ರೂ ಸರಿ, ಅರ್ಹರಿಲ್ದಿದ್ರೂ ಸರಿ, ಒಟ್ಟಿನಲ್ಲಿ eKYC ಆಗಿಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ. ಇದು ಕೂಡ 3-4 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದಾರೆ. ಸೊ ಯಾರೆಲ್ಲ ಮಾಡಿಸಿಲ್ಲ, APL, BPL, Antyodaya ಯಾವುದೇ Rationcard ಇದ್ರೂ ಕೂಡ eKYC ಮಾಡಿಸ್ಲೇಬೇಕು. ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಎರಡೂ ಕಡೆಯಿಂದನೂ ಬಂದಿರುವಂತಹ ಆದೇಶ ಇದು. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ, ಏನಾಗಲ್ಲ ಬಿಡು, ಏನಾಗಲ್ಲ ಬಿಡು ಅಂತ. ಆಮೇಲೆ ನಿಮ್ದು ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ಇವಾಗ ತುಂಬಾ ಕಷ್ಟ ಇದೆ Rationcard. ಇವಾಗ ಹೊಸಬ್ರು Rationcard apply ಮಾಡೋಕ್ಕೆ ಕಾಯ್ತಾ ಇದ್ದಾರೆ, ಬಟ್ ಅವಕಾಶನೇ ಇಲ್ಲ. ಸೊ ನಿಮ್ಮದು ಒಂದ್ಸತಿ ಕ್ಯಾನ್ಸಲ್ ಆಯಿತು ಅಂದರೆ ಅದು ಪರ್ಮನೆಂಟಾಗಿ ಕ್ಯಾನ್ಸಲ್ ಆಗುತ್ತೆ, ಮತ್ತು ನೀವು ಅಪ್ಲೈ ಮಾಡೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಮಾಡಿಸ್ಕೊಳ್ಳಿ. ಇನ್ನು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡೋದೇ eKYC ಅನ್ನೋದು. ನೀವು ರೇಷನ್ ಡಿಪೋಗೆ ಹೋದರೆ ಗೊತ್ತಾಗುತ್ತೆ ನಿಮ್ದು ಆಗಿದೆಯಾ ಇಲ್ಲ ಅಂತ. ಸೊ ಆಗಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಅದಕ್ಕೂ ಕೂಡ ಈ ಜುಲೈ 31 ಲಾಸ್ಟ್ ಡೇಟ್ ಇದೆ. eKYC ಬೇಕು ಅಂದರೆ ರೇಷನ್ ಡಿಪೋಗೆ ಹೋಗಿ ಮಾಡಿಸ್ಕೋಬೇಕು. ತಿದ್ದುಪಡಿ ಅಂದರೆ ನೀವು ಗ್ರಾಮ ಒನ್, ಕರ್ನಾಟಕ ಒನ್, ಈ CSC ಸೆಂಟರ್ಸ್ಗೆ ಹೋದರೆ ನಿಮಗೆ ಮಾಡಿಕೊಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ. ಸರ್ಕಾರದಿಂದ ಏನೇ ಅಪ್ಡೇಟ್ ಮಾಡಿಸ್ಕೋಬೇಕು ಅಂದರೂ ದಯವಿಟ್ಟು ಕೂಡ ಮಾಡಿಸ್ಕೊಳ್ಳಿ. ರೇಷನ್ ಕಾರ್ಡ್ ಒಂದೇ ಅಂತಲ್ಲ, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಏನೇ ಅಪ್ಡೇಟ್ ಇದ್ದರೂ ಕೂಡ ಅದು ತುಂಬಾ ಮುಖ್ಯ. ಯಾಕಂದರೆ ಇವಾಗ ಡಾಕ್ಯುಮೆಂಟ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು, ಎಲ್ಲೋದ್ರೂ ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಈ ರೇಷನ್ ಕಾರ್ಡ್ ಅಂತೂ ಎಷ್ಟು ಯೋಜನೆಗಳನ್ನ ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು. ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ BPL card ಇರಲೇಬೇಕು. ಸೊ ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ಬೇಗ ಈ ತಿದ್ದುಪಡಿ ಇದ್ದರೆ ಅಥವಾ eKYC ಇದ್ದರೆ ಅದು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ತಿಳಿಸಿ. ತುಂಬ ಜನ ನೆಗ್ಲೆಕ್ಟ್ ಮಾಡಿರ್ತಾರೆ, ಏ ಬಿಡು ಮಾಡಿಸ್ಕೊಳ್ಳೋಣ, ಮತ್ತೆ ಇರುತ್ತೆ ಇರುತ್ತೆ ಬಿಡು ಮಾಡಿಸ್ಕೊಳ್ಳೋಣ ಅಂತ ಸೀರಿಯಸ್ನೆಸ್ಸೇ ತೊಗೊಂಡಿರಲ್ಲ. ಸೊ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗತ್ತೆ. ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ತಿದ್ದುಪಡಿ ಕೂಡ ಅಷ್ಟೇ, 3-4 ತಿಂಗಳಿಂದ ಅವಕಾಶ ಇತ್ತು ಅಂದ್ಬಿಟ್ಟು ಜೂನ್ 31 ಆದಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ರು. ಸೊ ಮತ್ತೆ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸರ್ಕಾರಕ್ಕೆ ತಿದ್ದುಪಡಿ ಇನ್ನೂ ಮಾಡಿಸ್ಕೊಳೋರು ತುಂಬ ಜನ ಇದ್ದಾರೆ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮತ್ತೆ ಅವಕಾಶ ಕೊಟ್ಟಿರೋದು. ಹಾಗಾಗಿ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ, ತಿದ್ದುಪಡಿ ಮಾಡ್ತಿದ್ದಾರೆ ಅಂತಲೇ ಗೊತ್ತಿರಲ್ಲ, eKYC ಮಾಡಿಸ್ಕೋಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಸೊ ಹಾಗಾಗಿ ದಯವಿಟ್ಟು ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೇ ಬೇರೆಯವ್ರಿಗೂ ಕೂಡ ಇನ್ಫಾರ್ಮೇಷನ್ ಗೊತ್ತಾಗೋದು. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you. ನಮಸ್ಕಾರ.